ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ Boatlilly ಗಿಡದ ಬಗ್ಗೆ ನಾನು ಮಾಹಿತಿನ ಕೊಡ್ತೀನಿ. ಈ Boatlilly ಗಿಡ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಇದು ಶೋ ಪ್ಲ್ಯಾಂಟ್ ಕೂಡ ಹೌದು. ಇದರಲ್ಲಿ ಫ್ಲವರ್ ಕೂಡ ಬರುತ್ತೆ, ವೈಟ್ ಕಲರಲ್ಲಿ ಫ್ಲವರ್ ಬರುತ್ತೆ. ಇದರಲ್ಲಿ ಸಾಕಷ್ಟು ವೆರೈಟಿ ಇದೆ. ಹೂ ಬರದೇ ಇರೋದು ಕೂಡ ಇದೆ, ಹೂ ಬರೋದು ಇದೆ. ಎಲೆ ಇದು ಗ್ರೀನ್ ಕಲರಲ್ಲಿದೆ, ಇನ್ನೊಂದು ಥರ ಬರುತ್ತೆ, ಅದು ಒಂದು ಸ್ವಲ್ಪ ಶೇಡಡ್ಡಲ್ಲಿ ಇರುತ್ತೆ ಕಲರು. ಇದು ಒಂದು ನನ್ನ ಹತ್ರ ಇರುವಂಥದ್ದು. ಈ Boatlilly ಗಿಡ ಹೂಗಳು ಮಾತ್ರ ಚಿಕ್ಕದಾಗಿ ತುಂಬ ಚೆನ್ನಾಗಿರುತ್ತೆ, ಬೋಟ್ ಆಕಾರದಲ್ಲಿರುತ್ತೆ, ಅದರಲ್ಲಿ ಹೂಗಳು ಬರುತ್ತೆ. ಆ ರೀತಿಯಾಗಿ ಬರುವಂಥದ್ದು ಹೂವು. ಮೋಸ್ಟ್ಲಿ ಅದಕ್ಕೆ ಅನಿಸುತ್ತೆ ಇದಕ್ಕೆ Boatlilly plant ಅಂತಾರೆ ಅಂತ. ಇದರಲ್ಲೇ ಬೀಜ ಹುಟ್ಕೊಳತ್ತೆ. ನೀವು ಬೀಜದಿಂದನೂ ಬೆಳಿಬೋದು ಇದನ್ನು, ಮತ್ತು ಕಟಿಂಗ್ಸಿಂದನೂ ನೀವು ಇದನ್ನು ಬೆಳ್ಕೋಬೋದು. ಇದನ್ನು ಒಂದು ಸಾರಿ ನೀವು ತೊಗೊಂಡು ಬಂದರೆ ಸಾಕು ಫ್ರೆಂಡ್ಸ್, ಗಿಡ ನಿಮ್ಮ ಗಾರ್ಡನಿಂದ ಹೋಗೋಕ್ಕೆ ಸಾಧ್ಯನೇ ಇಲ್ಲ. ನಾನು ಇದನ್ನು ತೊಗೊಂಡು ಬಂದು 6-7 ವರ್ಷ ಆಯಿತು ಅಂತ ಅಂದ್ಕೊತೀನಿ. ನಾನು ಗೌರ್ಮೆಂಟ್ ನರ್ಸರಿನಲ್ಲಿ 10 ರೂಪಾಯಿ ಕೊಟ್ಟು ತೊಗೊಂಡು ಬಂದಿದ್ದೆ. ಸಾಕಷ್ಟು ಬೆಳೆಯುತ್ತೆ ಇದು. ನೋಡಿ, ಅವಾಗವಾಗ ಈ ರೀತಿ ಒಣಗಿರುವಂಥ ಹೂಗಳನ್ನ ನಾನು ತೆಗಿತಾ ಇರ್ತೀನಿ. ಎಲೆಗಳು ಕೂಡ ನೀವು ತೆಗಿಬೇಕು, ಇಲ್ಲಾಂದರೆ ಗಿಡ ಕೊಳ್ತೋಗೋ ಚಾನ್ಸಸ್ ಇರುತ್ತೆ. ನಾವು ಗಿಡಕ್ಕೆ ನೀರು ಹಾಕಿದಾಗ ಒಣಗಿರೋ ಎಲೆ ಏನಾದ್ರು ಇದ್ದರೆ ಅದು ಕೊಳ್ತೋಗುತ್ತೆ. ಅದು ಕೊಳ್ತೋಗೋದ್ರ ಜೊತೆಗೆ ಗಿಡ ಕೂಡ ಕೊಳ್ತೋಗುತ್ತೆ. ಆವಾಗವಾಗ ನೀವು ನೋಡಿ ತೆಗಿಬೇಕು. ಹಾಗೆಯೇ ಆ ಎಲೆಗಳು, ಒಣಗೋಗಿರೋ ಎಲೆಗಳು ಗಿಡದಲ್ಲಿದ್ದರೆ ನೋಡೋದಕ್ಕೆ ಗಿಡ ತುಂಬ ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ನೀವು ಅದನ್ನು ತೆಗೆದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ನೋಡಿ, ಇದು ಎಲ್ಲ ಒಣಗೋಗಿದೆ, ಇದರಲ್ಲಿ ಬೀಜ ಇದೆ ಎಲ್ಲ. ಹೀಗೆ ಕೆಲವೊಂದು ಪಾಟ್ಗೆ, ಬೇರೆ ಪಕ್ಕದಲ್ಲಿರೋ ಪಾಟಿಗೆ ಕೂಡ ಅದು ಬೀಜ ಸಿಡಿದ್ಬಿಟ್ಟು ಅಲ್ಲಿ ಕೂಡ ಸಸಿಗಳಾಗಿರುತ್ತೆ. ಆ ಥರದ ಗಿಡ. ಈಗ ತಾನೇ ನೀವು ಗಾರ್ಡನಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅನ್ನೋರು ನೀವು ಈ ಗಿಡನ ತೊಗೊಂಡು ಬಂದು ಹಚ್ಚಿ. ಇದು ತುಂಬಾ ಕೇರ್ ಫ್ರೀ ಅಂತಲೇ ಹೇಳ್ಬೋದು. ಇದಕ್ಕೆ ಜಾಸ್ತಿ ಏನು ಹುಳ ಅದು ಹತ್ಕೊಳಲ್ಲ ಫ್ರೆಂಡ್ಸ್. ನೀವು ಹಾಗೆ ನೋಡದೆ ಹಾಗೆ ಬಿಟ್ಟರೆ ಒಂದು ಸ್ವಲ್ಪ ಮಿಲಿಬಗ್ಸ್ ಆಗೋ ಚಾನ್ಸಸ್ ಇರುತ್ತೆ, ಬಟ್ ಅದು ತುಂಬಾ ಕಡಿಮೆ ಮಿಲಿಬಗ್ಸ್ ಆಗೋದು. ನಾನು ಇಲ್ಲಿ ತನಕ ಇದಕ್ಕೆ, ಈ ಗಿಡಕ್ಕೆ ನಾನು ಏನೂ ಸ್ಪ್ರೇ ಮಾಡಿಲ್ಲ, ಆ ಥರದ ಗಿಡ ಇದು. ಇನ್ನು ಸಮ್ಮರಲ್ಲಿ ನೀವು ಒಂಚೂರು ಕಾಳಜಿ ಮಾಡಬೇಕಾಗತ್ತೆ ನೀರನ್ನು ಹಾಕುವಾಗ. ನೀರು ಯಾಕಂದರೆ ನಮ್ಮ ಊರ ಕಡೆ ಎಲ್ಲ ಬಿಸಿಲು ಜಾಸ್ತಿ. ನಿಮ್ಮ ಮನೆ ವಾತಾವರಣ ಯಾವ ರೀತಿ ಇದೆ ಅನ್ನೋದ್ರ ಮೇಲೆ ನೀವು ನೀರನ್ನು ನೋಡಿಬಿಟ್ಟು ಹಾಕಬೇಕು. ನಾನು ಡೈಲಿ ನೀರನ್ನು ಹಾಕ್ತೀನಿ, ಹಾಗೆ ಎಲೆಗಳಿಗೆ ನೀರನ್ನು ಸ್ಪ್ರೇ ಮಾಡ್ತೀನಿ. ಎಲೆಗಳಿಗೆ ನೀರು ಸ್ಪ್ರೇ ಮಾಡೋದ್ರಿಂದ ಡಿಹೈಡ್ರೇಟ್ ಆಗಲ್ಲ. ಏನಂದರೆ ಡಿಹೈಡ್ರೇಟ್, ಈ ನೀರಿನ ಅಂಶ ಅದಕ್ಕೆ ಕಡಿಮೆ ಆಗಲ್ಲ, ಎಲೆಗಳ ಶೈನಿಂಗ್ ಜಾಸ್ತಿ ಆಗುತ್ತೆ ನಾವು ನೀರನ್ನು ಸ್ಪ್ರೇ ಮಾಡಿದಾಗ. ನಿಮ್ಮ ಹತ್ರ ಸ್ಪ್ರೇ ಬಾಟಲ್ ಇಲ್ಲ ಅಂದರೆ ಕೈಲಿಂದನೇ ನೀವು ನೀರನ್ನು ಚಿಮುಕಿಸಿ.
ಗಿಡಗಳು ತುಂಬಾ ಹೆಲ್ದಿಯಾಗಿ ಶೈನಿಂಗಾಗಿ ಕಾಣುತ್ತೆ ಎಲೆಗಳೆಲ್ಲ. ನೋಡಿ, ಈ ರೀತಿ ಕಟಿಂಗ್ಸನ್ನು ಕೂಡ ನೀವು ಹಾಕೋಬೋದು. ಅದು ಒಂದಕ್ಕೊಂದು ಬೆಳ್ಕೊತಾ ಹೋಗುತ್ತೆ. ನೀವು ಆವಾಗ ಕಟ್ ಮಾಡಿಬಿಟ್ಟು ಬೇರೆ ಪಾಟಲ್ಲಿ ಇಟ್ಕೋಬೋದು. ನಾನೇನು ಮಾಡ್ತೀನಿ, ಚಿಕ್ಕ ಚಿಕ್ಕ ಸಸಿಗಳನ್ನ ತೆಗಿತೀನಿ, ದೊಡ್ಡದಾಗಿ ಬರೋದಕ್ಕೆ ಬಿಡ್ತೀನಿ ನಾನು. ಹಾಗಾಗಿ ನನ್ನ ಪಾಟು ಕಾಣಲ್ಲ, ಅಷ್ಟು ದೊಡ್ಡದಾಗಿ ಬೆಳ್ಕೊಂಡಿದೆ ಅದೆಲ್ಲ ಎಲೆಗಳು. ಸಣ್ಣ ಎಲೆಗಳನ್ನ ನೀವು ತೆಗೆದು ಬೇರೆ ಪಾಟಿಗೆ ಹಾಕಿದ್ರೆ ಒಂದೇ ಪಾಟಲ್ಲಿ ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಒಟ್ಟು 3 ಗಿಡ ಇದೆ. 3 ಗಿಡನೂ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಇನ್ನು ಇದಕ್ಕೆ ಫರ್ಟಿಲೈಸರ್ ಅಂತ ಬಂದರೆ, ನೀವು ಒಂದು ಸಾರಿ ಫಸ್ಟು ನೀವು ರೀಪಾಟ್ ಮಾಡಬೇಕಾದ್ರೆ ಏನು ಫರ್ಟಿಲೈಸರ್ ಹಾಕಿರ್ತೀರಲ್ಲ, ಸಗಣಿ ಗೊಬ್ಬರ, ಕುರಿ ಗೊಬ್ಬರ ಅಥವಾ ವರ್ಮಿ ಕಂಪೋಸ್ಟು, ಅದೇ ಸಾಕಾಗುತ್ತೆ. 6 ತಿಂಗಳ ತನಕ ನೀವು ಹಾಕಬೇಕು ಅಂತ ಏನು ಅವಶ್ಯಕತೆ ಇರಲ್ಲ. ನಿಮಗೆ ನೀವು ನೋಡಿಬಿಟ್ಟು ಹಾಕಿ. ನಾನು ಲಿಕ್ವಿಡ್ ಫರ್ಟಿಲೈಸರ್ ಕೂಡ ಕೊಡ್ತೀನಿ ಇದಕ್ಕೆ. ನಾನು ಮಾಡಿದಾಗ ಕೊಟ್ಟಿರ್ತೀನಿ, ಕಂಪಲ್ಸರಿ ಅಂತ ಏನಿಲ್ಲ ಇದಕ್ಕೆ. ತುಂಬಾ ಹಾರ್ಡಿ ಪ್ಲ್ಯಾಂಟ್ ಇದು. ಇನ್ನು ಬಿಸಿಲು ಅಂತ ಬಂದರೆ ಇದನ್ನು ನಾನು ಬಾಲ್ಕನಿನಲ್ಲಿ ಇಟ್ಟಿದ್ದೀನಿ. ಇಲ್ಲಿ ಬಿಸಿಲು ಜಾಸ್ತಿ ಬೀಳಲ್ಲ, ಕಡಿಮೆ ಬೀಳುತ್ತೆ. ಕಡಿಮೆ ಅಂದರೆ ಒಂದು ಅರ್ಧ ಗಂಟೆ ಮಾತ್ರ. ಇದು ನೆರಳಲ್ಲೂ ಕೂಡ ಬೆಳೆಯುವಂಥದ್ದು. ಯಾಕಂದರೆ ಈ ಮಳೆಗಾಲ ಚಳಿಗಾಲದಲ್ಲಿ ಬಿಸಿಲೇ ಬರಲ್ಲ ನಮ್ಮ ಬಾಲ್ಕನಿನಲ್ಲಿ. ಆದರೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೀವು ಟೆರೆಸಲ್ಲಿಟ್ಟರೂ ಈ ಗಿಡ ಬರುತ್ತೆ ಅಂಥ ಗಿಡ ಇದು. ಹಾರ್ಡಿ ಪ್ಲ್ಯಾಂಟ್ ಅಂತಲೇ ಹೇಳ್ಬೋದು. ಆವಾಗವಾಗ ನೀವು ಪಾಟನ್ನು ಕ್ಲೀನ್ ಮಾಡಿ ತೆಗಿತಾ ಇರಬೇಕು, ಇಲ್ಲಾಂದರೆ ಫಂಗಸ್ ಆಗೋ ಚಾನ್ಸಸ್ ಇರುತ್ತೆ. ಇನ್ನು ನಾನು ಇದನ್ನು ಒಂದು 10 ಇಂಚು ಪಾಟಲ್ಲಿ ಇದನ್ನು ಹಾಕಿದ್ದೀನಿ. ನೀವು ಸಣ್ಣ ಪಾಟಲ್ಲೂ ಕೂಡ, ಸಣ್ಣ ಗಿಡ ಇದ್ದರೆ ಸಣ್ಣ ಪಾಟಲ್ಲೂ ಹಾಕ್ಬೋದು. ನೋಡಿ, ನನ್ನ ಪಾಟೇ ಕಾಣಲ್ಲ ಮೇಲೆಯಿಂದ ನೋಡಿದ್ರೆ, ಅಷ್ಟೊಂದು ಬೆಳ್ಕೊಂಡಿದೆ. ಹಾಗಾಗಿ ನಾನು 10 ಇಂಚು ಪಾಟಲ್ಲಿ ಇದನ್ನು ಬೆಳೆಸ್ಕೊಂಡಿದ್ದೀನಿ. ಆದರೆ ಹೂಗಳು ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದ್ರದ್ದು. ನಾನು ಇದು ನೋಡಿ ಅರ್ಲಿಯ ಗಿಡ. ಈ ಗಿಡದಲ್ಲಿ ಈ ಪಾಟಲ್ಲೇ ಬೀಜ ಬಿದ್ದು ಸಸಿ ಹುಟ್ಕೊಂಡಿದೆ ಸಣ್ಣದಾಗಿ. ಇದು ನಾನು ಬೇರೆ ಪಾಟ್ಗೆ ಶಿಫ್ಟ್ ಮಾಡ್ಕೋತೀನಿ ಆಮೇಲೆ. ಇವಕ್ಕೆಲ್ಲ ಜಾಸ್ತಿ ಕೇರ್ ಮಾಡೋ ಅವಶ್ಯಕತೆ ಇರಲ್ಲ. ಈ ರೀತಿ ಗಿಡಗಳನ್ನು ಬಿಗಿನರ್ಸ್ ನೀವು ಗಿಡ ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು. ಒಂದು ಗಿಡ ತೊಗೊಂಡು ಬಂದರೆ ಒಂದು 100 ಗಿಡ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you.